ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ KK ಎಲ್ಲ ವಿಷಯನೂ ಚಾರುಗೆ ಹೇಳ್ಬಿಡ್ತಿದ್ದಾನೆ. ಹಾಗಿದ್ರೆ ಚಾರುಗೆ ಎಲ್ಲ ವಿಷಯ ಗೊತ್ತಾಗಿ ಈ ಕಡೆ KKನ ಕ್ಷಮಿಸಿ KK ಮತ್ತು ಚಾರು ಸೇರಿಕೊಂಡು ಇಬ್ಬರು ಕೂಡ ಚಾರಿನ ಕಾಪಾಡೋಕೆ ಹೋಗ್ತಾರೆ. ಈ ಕಡೆ ಗುರುಗಳು ಹೇಳ್ಬಿಡ್ತಾರೆ. ಈ ಕಡೆ ಚಾರುಗೆ ಬಿಗ್ ಶಾಕ್, because ಈ ಕಡೆ ಗಂಡನ ಉಳಿಸ್ಕೋತೀನಿ ಅಂತ ಹೇಳ್ತಿದ್ರೆ ಅಲ್ಲಿ ರಾಮಾಚಾರಿ ಜೀವ ಅಪಾಯದಲ್ಲಿದ್ದ. ಬಟ್ ಯಾಕೆ ರೀತಿ ಹೇಳಿದ್ರು ಅಂತಾನೆ ಅರ್ಥ ಆಗ್ತಿಲ್ಲ. ಆಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು? ಈ ಕಡೆ ಜೈಶಂಕರ್ ಕೈಯಲ್ಲಿ ನೇರವಾಗಿ ಲಾಕ್ ಆಗ್ಬಿಟ್ರಲ್ಲಪ್ಪ ಮಾನ್ಯತಾ ಅಂತ ಅನ್ಕೊಂಡ್ರೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ಅವರು ತುಂಬ ಗಾಬರಿಲಿ ಮನೆಗೆ ಬರ್ತಾರೆ. ಯಾಕಂದ್ರೆ ಅಳಿಯ ಅಷ್ಟು ಮಟ್ಟಿಗೆ ಚೋಕ್ ಕೊಡ್ತಾರೆ, ತಾನು ಸತ್ತೇ ಇಲ್ಲ, ಎಲ್ಲವೂ ಕೂಡ ನಾಟಕ, ನಿಮ್ಮನ್ನ ಚೋಕ್ ಮಾಡೋದಕ್ಕೆ ನೀವು ಆಡಿದ ಎಲ್ಲವನ್ನ ಕೂಡ ಬಟಾಬೈಲ್ ಮಾಡ್ತೀನಿ, ನೀವು ನನಗೆ ಏನೇನು ಮಾಡಿದ್ರೆ ಸುಪಾರಿ ಕೊಟ್ಟಿದ್ರೆ ಎಲ್ಲವೂ ಕೂಡ ಗೊತ್ತು, ನನಗೆ ಸಾವು ಅನ್ನೋದು ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ, ನಿಮ್ಗೇನೇ ಇದ್ರೂ ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ, ಸಾವಿಗೆ ನೀವು ವೆಯ್ಟ್ ಮಾಡ್ತಾ ಇರಿ ಅಂತ. ಆದರೆ ಪಾಪ ಅವರೆಲ್ಲ ಅನ್ಕೊಂಡ್ಬಿಡ್ತಾರೆ ರಾಮಾಚಾರಿನೇ ನಮಗೆ ಕಾಲ್ ಮಾಡಿದ್ದು ಅಂತ. ರಾಮಾಚಾರಿ ವೇಷದಲ್ಲಿ ರಾಮಾಚಾರಿ ಹೆಸರಲ್ಲಿ ಕಾಲ್ ಮಾಡಿದ್ದು KK ಅನ್ನೋ ಸುಳಿವು ಕೂಡ ಅವ್ರಿಗೆಲ್ಲ. ಈ ಕಡೆ ACP Dev ಕೂಡ ಗಡ ಗಡ ಅಂತ ನಡ್ಕೋಗ್ತಿದ್ದಾರೆ. ACP Dev Ramachari ಎಲ್ಲಿದ್ದಾನೆ ಅನ್ನೋದನ್ನ ಹುಡುಕ್ಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಕಡೆ ಗುರುಗಳಿಗೂ ಕೂಡ ಗೊತ್ತಾಗಿದೆ ರಾಮಾಚಾರಿಗೆ ತುಂಬಾನೇ ಥ್ರೆಟ್ ಇದೆ ಅಂತ. ಹಾಗಾಗಿ ಈ ಕಡೆ ಚಾರುನ ಮನೆಗೆ ಹೋಗಮ್ಮ, ಇಲ್ಲ ಅಂದ್ರೆ ಪೊಲೀಸ್ ಅವರು ಇಲ್ಲಿಗೂ ಕೂಡ ಹುಡ್ಕೊಂಡು ಬಂದ್ರೆ ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗುತ್ತೆ ಅಂತ ಮನೆಗೆ ಕಳಿಸ್ತಾರೆ. ಆ ಕಡೆ ಮನೆಗೆ ಹೋದ ಚಾರು ಅಂತೂ ಸತ್ಯವನ್ನ ಹೇಳ್ಬಿಡ್ಬೇಕು ಅಂತಾನೆ ಮುಂದಾಗ್ಬಿಡ್ತಾಳೆ. Because ಅವಳು ದುಃಖ ಅಷ್ಟು ಭಾರವಾಗಿರುತ್ತೆ. ಒಮ್ಮೆ ಜಾನಕಿ ಅವರು ಕೇಳಿದ್ದೆ ತಡ ಸತ್ಯ ಹೇಳ್ಬಿಡ್ತೀನಿ ಅಂತ ಹೊರಟ್ರೆ ಅಷ್ಟರಲ್ಲಿ KK ಬಂದು ಅದನ್ನ ತಡಿತಾನೆ. ಅಮ್ಮಂಗೆ ಭರವಸೆ ಕೊಡ್ತಾನೆ, ಏನೂ ಆಗಲ್ಲ, ನಾನಿದ್ದೀನಿ, ಅಣ್ಣ ಅದಾನೆ, ಎಲ್ಲರೂ ಕೂಡ ಇಲ್ಲೇ ಇದೀವಿ, ಯಾಕಮ್ಮ ಗಾಬರಿ ಮಾಡ್ಕೋತೀಯ, ನಿನ್ನ ಮಗ ತಾನೇ, ನೀನು ಕಳ್ಕೊಂಡಿರೋ ಮಗ ರತ್ನ ನಿನ್ನ ಕೈಗೆ ಸಿಕ್ಕೇ ಸಿಗುತ್ತೆ. ಕೋಟಿ ದೇವರು ಸುಳ್ಳು ಹೇಳ್ಬೋದು, ಮೋಸ ಮಾಡ್ಬೋದು, ಆದರೆ ನಿನ್ನನ್ನು ಕಾಯ್ತಿರ್ತಕ್ಕಂಥ ಆ ಒಂದು ದೇವತೆ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಸುಳ್ಳು ಮಾಡುವುದಿಲ್ಲ, ನಿನಗೆ ಮೋಸ ಮಾಡುವುದಿಲ್ಲ, ನಿನ್ನ ಮಗನ ನಿನ್ನ ಕಣ್ಮುಂದೆ ತಂದು ನಿಲ್ಲಿಸ್ತಾಳೆ ಅಂತ ಹೇಳ್ತಾನೆ. ಅವನು ಹೇಳೋದು ಚಾರು ಬಗ್ಗೆ. ಪಾಪ ಇಲ್ಲಿ ಚಾರು ಬಗ್ಗೆ ದೇವತೆ ಅಂತ ಹೊಗಳ್ತಾ ಇದ್ರು. ಆ ಕಡೆ ಚಾರು ಮಾತ್ರ KK ಅಂತೂ ನಿನ್ನಿಂದಾನೇ ನನ್ನ ಗಂಡಂಗ ಅಂತ ಪರಿಸ್ಥಿತಿ ಬಂದಿರುವುದು, ನನ್ನ ಗಂಡನ ಜೀವ ಅಪಾಯದಲ್ಲಿದೆ ಅಂದರೆ ಅದಕ್ಕೆ ಕಾರಣ ನೀನೇನೆ, ನಿನ್ನೇನಂತೂ ತಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಅವಳಿಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ, ತಮಗೆ ಆಪದ್ ಬಾಂಧವನಾಗಿ ಕಾಪಾಡಿದ್ದು KK ಅನ್ನೋ ಸತ್ಯ. ಈ ಕಡೆ ವೈಶಾಖ ಅಂತೂ ಇಲ್ಲಿ ಅದು ರಾಮಾಚಾರಿನ ಕೇಕಿನ ಏನು ಮಾತಾಡೋದು ಏನು ಮಾತಾಡಬಾರ್ದು ಏನು ಕೂಡ ಗೊತ್ತಾಗ್ತಿಲ್ಲ. ಈ ಕಡೆ KK ಅಂತೂ ಇಲ್ಲಿರೋದು ರಾಮಾಚಾರಿ, ಬಟ್ KK ಥರ ನಾಟಕ ಮಾಡ್ತಿದ್ದೀನಿ ಅನ್ನೋದನ್ನು ವೈಶಾಖಗೆ ತಿಳಿಸೋ ಪ್ರಯತ್ನದಲ್ಲಿದ್ದಾನೆ. ಈ ಕಡೆ ವೈಶಾಖ ಫುಲ್ ಕನ್ಫ್ಯೂಷನ್ ಆಗ್ತಿದ್ದಾಳೆ, ಅದು ಕೇಕೆನಾ ರಾಮಾಚಾರಿನಾ ಅಂತ. ಪಾಪ ಅಲ್ಲಿರೋದು KK ಆದರೂ ರಾಮಾಚಾರಿ ಚೋಕ್ ಕೊಟ್ಟಾಗೆ ಕೊಟ್ಟು KK ರೀತಿ ನಟನೆ ಮಾಡಿದಾಗೆ ನಟನೆ ಮಾಡ್ತಿದ್ದಾನೆ KK. ಇದು ಟ್ರೈಲರ್ ಅಷ್ಟೇ, ಇನ್ನೂ ಕೂಡ ಕತೆ ಬಾಕಿ ಇದೆ, ನೋಡ್ತಾ ಇರಿ ಹೇಗಿರುತ್ತೆ ಸಿನಿಮಾ ಅಂತ ತೋರಿಸ್ತೀನಿ ನಿಮ್ಗೆಲ್ಲರಿಗೂ ಕೂಡ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾನೆ. ನಂತರ ಈ ಕಡೆ ಮಾನ್ಯತಾ ಅವರಂತೂ ನಡ್ಕೊಂಡಿದ್ದೆ ಅದೇ ಒಂದು ಗಾಬರಿಲಿ ಮನೆಗೆ ಬಂದರೆ ಜೈಶಂಕರ್ ಕೊಡ್ತಾರೆ ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು.
ಅವ್ರು ಯಾವುದೋ ವಿಷಯ ಮಾತಾಡ್ತಿರ್ತಾರೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ. ಆದರೆ ಇಲ್ಲಿ ಮಾನ್ಯತಾ ಅದನ್ನು ತನಗೇ ಹೇಳ್ತಿರೋದು ಅಂತ ಅನ್ಕೊಂಡಿದ್ದೆ ಎಲ್ಲ ಸತ್ಯನ ಕೂಡ ಒಪ್ಕೊಂಡ್ಬಿಡ್ತಾರೆ. ಆದರೆ ಒಮ್ಮೆ ಗೊತ್ತಾಗ್ಬಿಡುತ್ತೆ ಜೈಶಂಕರ್ಗೆ ವಿಷಯ ಗೊತ್ತಾಗಿಲ್ಲ ಅಂತ. ತಕ್ಷಣ ಅಲರ್ಟ್ ಆದಂಥ ಮಾನ್ಯತಾ ಎಲ್ಲವನ್ನ ಕೂಡ ತೆರಚ್ಬಿಡ್ತಾರೆ. ಬಟ್ ಜೈಶಂಕರ್ಗೆ ಸುಳಿವು ಸಿಗುತ್ತೆ, ತನ್ನ ಹೆಂಡತಿ ಏನು ಸಾಮಾನ್ಯ ಅಲ್ಲ, ಸುಮ್ಮನೆ ಈ ರೀತಿ ನಡ್ಕೋತಿಲ್ಲ, ಖಂಡಿತ ಏನೋ ಮಾಡಿದಾಳೆ, ನೇರವಾಗಿ ನನಗೆ ಸಿಕ್ಕಾಕೊಂಡ್ರೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಎಲ್ಲ ಕೂಡ ಆಗ್ತಿದ್ರೆ ಆ ಕಡೆ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರೋ ರಾಮಾಚಾರಿಗೆ ಗುರುಗಳು ಒಂದು ಟ್ರೀಟ್ಮೆಂಟ್ನ ಕೊಡ್ತಿದ್ದಾರೆ. ಎಂದೂ ಕೂಡ ಆಶ್ರಮಕ್ಕೆ ಇಂಥ ಒಂದು ಪರಿಸ್ಥಿತಿಲಿರೋ ಪೇಷಂಟು ಹೋಗೇ ಇಲ್ಲ. ಇವತ್ತೇ ಅವರು ಮೊದಲನೇದಾಗಿ ಇಂಥ ಪೇಷಂಟ್ನ ನೋಡ್ತಿರೋದು. ಹಾಗಾಗಿ ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ಸ್ನ ಮಾಡ್ತಿದ್ದಾರೆ ರಾಮಾಚಾರಿನ ಬದುಕಿಸೋಕೆ. ಆದರೆ ರಾಮಾಚಾರಿಯ ಉಸಿರಾಟ ಕ್ಷೀಣಿಸ್ತಾನೆ ಹೋಗ್ತಾ ಇದೆ ಹೊರತು ಆ ಪಲ್ಸ್ ರೇಟ್ ಇನ್ಕ್ರೀಸ್ ಆಗ್ತಾನೆ ಇಲ್ಲ. ಇದು ಅವ್ರಿಗೆ ಗಾಬರಿ ತರಿಸುತ್ತೆ. ಹಾಗಾಗಿ ಚಾರು ಮೇಡಮ್ಗೆ ವಿಷಯ ತಿಳಿಸ್ಬಿಡೋಣ ಅಂತ ಅಲ್ಲಿರೋ ಸಖಿ ಸೇವಕಿಯವರೇ ಹೇಳಿದ್ರೆ, ಬೇಡ, ನಮ್ಮನ ಮೇಲೆ ನಂಬಿಕೆ ಇಟ್ಟು ಆಕೆ ಹೋಗಿದ್ದಾಳೆ, ಅವಳ ನಂಬಿಕೆನ ಉಳಿಸ್ಕೋಬೇಕೇ ಹೊರತು ಅದನ್ನ ಒಡೆದಾಕ್ಬಾರ್ದು. ನಮ್ಮ ಪ್ರಯತ್ನ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಕೂಡ ಮಾಡೋಣ, ಪದೇ ಪದೇ ಪ್ರಯತ್ನ ಮಾಡ್ತಾ ಇರೋಣ ಅಂತ ಹೇಳ್ತಿದ್ದಾರೆ. ಪದೇ ಪದೇ ಪ್ರಯತ್ನ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಈ ಕಡೆ ರಾಮಾಚಾರಿ ಉಸಿರಾಟ ಕ್ಷೀಣಿಸ್ತಾನೆ ಹೋಗುತ್ತೆ. ಆದ್ರೆ ಒಮ್ಮೆ ಹಿಡಿತಕ್ಕೆ ಸಿಕ್ಕೇ ಬಿಡುತ್ತೆ. ತಕ್ಷಣ ಈ ಕಡೆ ಚಾರುಗೆ ಕಾಲ್ ಮಾಡಿ, ನೀನೇನು ಯೋಚನೆ ಮಾಡಬೇಡ ಮಗಳೇ, ರಾಮಾಚಾರಿ ಖಂಡಿತ ಬದುಕ್ತಾನೆ, ಅವನ್ನ ಬದುಕಿಸ್ಕೊಡೋದು ನನ್ನ ಜವಾಬ್ದಾರಿ ಅಂತ ಆಶಾಭಾವನೆಯನ್ನ ಧೈರ್ಯನ ತುಂಬ್ತಾರೆ. ಆದ್ರೆ ಇದೆಲ್ಲದರ ನಡುವೆ ರಾತ್ರಿ ಚಾರು ಮಲ್ಕೊಂಡಿರ್ಬೇಕಿದ್ರೆ ಕೇಕೆ ಹೋಗಿ ಅದಕ್ಕೆ ಮುಂದೆ ಕೂತು, ಅದಕ್ಕೆ ನಾನು ಇವತ್ತು ನಿಮಗೆ ಎಲ್ಲವನ್ನ ಕೂಡ ಕನ್ಫೆಸ್ಟ್ ಮಾಡ್ಕೋತಾ ಇದ್ದೀನಿ. ಖಂಡಿತ ನನಗೆ ಈ ಮನೆ ಮಗ ಅನ್ನೋದು ಗೊತ್ತೇ ಇರಲಿಲ್ಲ. ಆದರೆ ಒಮ್ಮೆ ಗೊತ್ತಾಗ್ತಿದ್ದಾಗೆ ನೀವು ಎಲ್ಲರೂ ಏನು ಅನ್ನೋದು ಗೊತ್ತಾಯಿತು. ನಾನು ಎಂಥ ತಪ್ಪು ಮಾಡ್ತಿದ್ದೆ ಅಂತ ಗೊತ್ತಾಯಿತು. ನೀವೇ ನನ್ನ ಕಣ್ ತರಿಸಿದ ದೇವತೆ, ಜೊತೆಗೆ ನನ್ನ ಅಣ್ಣ ನೀವು. ಸತ್ಯ ಗೊತ್ತಿದ್ರು ಕೂಡ ಒಮ್ಮೆ ಕೂಡ ನನ್ನ ಕುತ್ತಿಗೆ ಪಟ್ಟಿ ಹಿಡಿದು ಕೇಳಿ ನನ್ನ ಜೈಲಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಅಣ್ಣ ಇವತ್ತು ಅಂತ ಪರಿಸ್ಥಿತಿಗೆ ಹೋಗ್ತಾನೆ ಇರಲಿಲ್ಲ. ಆದರೆ ಎಲ್ಲ ಸತ್ಯ ಗೊತ್ತಿದ್ದು ಕೂಡ ನೀವು ಮೌನವಾಗಿದ್ರೆ ನಿಮ್ಮಂಥ ದೇವತೆಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ನಿಮಗೆ ಮತ್ತೆ ಅಣ್ಣನ ಜೀವನದಲ್ಲಿ ಆಟ ಆಡ್ತಿರೋ ಆ ವೈಶಾಖ ಅದಕ್ಕೆ ಹಾಗೆ ಮಾನ್ಯತಾ ACPನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡೋದಿಲ್ಲ. ಈ ಮನೆಗೆ ಕಾವಲಾಗಿ ನಾನು ಕಾಯ್ದೆ ಕಾಯ್ತೀನಿ. ನೀವು ಹೇಗೆ ಈ ಮನೆಗೋಸ್ಕರ ಎಷ್ಟು ಕಷ್ಟಪಡ್ತಿದ್ರೋ ಅದೇ ರೀತಿ ನಿಮ್ಮಂಥವ್ರನ್ನ ಕಾಯೋದು ನನ್ನ ಜವಾಬ್ದಾರಿ. ಅಣ್ಣ ಹುಷಾರಾಗಿ ಆಗ್ತಾನೆ, ಅದಕ್ಕೆ ಎಲ್ವೂ ಒಳ್ಳೇದಾಗತ್ತೆ, ನಾನು ನಿಮಗೆ ಕಾವಲಾಗಿರ್ತೀನಿ ಆಂಜನೇಯನ ರೀತಿ ಅಂತ ಹೇಳ್ತಿದ್ದಾನೆ. ಆದರೆ ಇಲ್ಲಿ ನಿದ್ರೆ ಮಂಪಲಲ್ಲಿ ಇರೋರ್ತಕ್ಕಂಥ ಚಾರುಗೆ ಎಲ್ಲ ಸತ್ಯ ಕೂಡ ಅರ್ಥ ಆಗೇ ಬಿಡುತ್ತೆ. ಇವಾಗ ಅರ್ಥ ಆಗುತ್ತೋ ಇನ್ನು ಸ್ವಲ್ಪ ಸಮಯ ಆದ್ಮೇಲೆ ಅರ್ಥ ಆಗುತ್ತೋ, ಬಟ್ ಕೇಕಿಯ ಮುಖವಾಡ ಚಾರು ಮುಂದೆ ಕಳ್ಸಿಬಿಡುತ್ತೆ. ಕೇಕೆನೆ ಆಪದ್ ಬಾಂಧವ ಅನ್ನೋ ಸತ್ಯ ಗೊತ್ತಾಗುತ್ತೆ. ನಂತರ ಈ ಕಡೆ ಚಾರು ಕೂಡ ಆಶ್ರಮಕ್ಕೆ ಹೋಗ್ಬೇಕು ಅಂತ ಅನ್ಕೋತಾಳೆ. ಈ ಕಡೆ ಆಶ್ರಮಕ್ಕೆ ಹೋಗ್ಬೇಕಾಗಿದೆ. ಈ ಕಡೆ ವೈಶಾಖ ತಡೆದಾಗ ರಾಮಾಚಾರಿನೇ ವೇಷದಲ್ಲಿರೋ ಕೇಕೆನ ಹೋಗ್ಬನ್ನಿ ಚಾರು ಮೇಡಮ್ ಅಂತಾರೆ. ತನ್ನ ಫ್ರೆಂಡ್ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಚಾರು ಆಶ್ರಮಕ್ಕೆ ಹೊರಟ್ರೆ ಈ ಕಡೆ ಕೇಕೆ ಕೂಡ ಚಾರು ಜೊತೆ ಹೋಗ್ತಾರೆ. ಚಾರು ಕೇಕೆ ಇಬ್ರು ಕೂಡ ಆಶ್ರಮಕ್ಕೆ ಹೋಗಿ ಅಲ್ಲಿ ಅಣ್ಣನ ಸ್ಥಿತಿ ನೋಡಿ ಚಾರಿ ವೇಷದಲ್ಲಿ ಇರ್ತಕ್ಕಂಥ ಕೇಕೆ ಕಣ್ಣೀರು ಹಾಕ್ತಿದ್ದಾನೆ. ಈ ಕಡೆ ಚಾರು ಕೂಡ ಅಳ್ತಿದ್ದಾಳೆ. ಈ ಕಡೆ ಎಲ್ಲದಕ್ಕೂ ಕೂಡ ಕಾರಣ ಆದವ್ರನ್ನ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ಅದಕ್ಕೆ ನೀವೇನೂ ಕೂಡ ಯೋಚನೆ ಮಾಡಬೇಡಿ.
ಯಾರು ಕೂಡ ಇಲ್ಲಿ ಸುಳಿದಿರೋ ಹಾಗೆ ನೋಡ್ಕೋತೀನಿ, ಅಣ್ಣ ಗೆಲುವ ಹಾಗೆ ಆಗ್ತಾನೆ, ಹುಷಾರಾಗೆ ಆಗ್ತಾನೆ ಅಂತ ಹೇಳಿ ಆ ಕಡೆ ರಾಮಾಚಾರಿ ರೀತಿ ಎಲ್ಲರಿಗೂ ಕೂಡ ಪಾಠ ಕಲ್ಸ್ಕೊಂಡು ಬರೋಕೆ ಸಿದ್ಧವಾಗ್ತಿದ್ದಾನೆ. ಈ ಕಡೆ ಚಾರು ತನ್ನ ಗಂಡನ್ನ ತುಂಬಾ ಸೇಫ್ ಆಗಿ ನೋಡಿಕೊಂಡು ಅವನನ್ನ ಕಾಪಾಡೋ ಕಡೆ ಮುಂದಾಗ್ತಿದ್ದಾಳೆ. ಫೈನಲಿ KK ಚಾರು ಇಬ್ರು ಕೂಡ ಸೇರ್ಕೊಂಡು ಚಾರಿ ಜೀವನನ ಬದುಕಿಸೋಕೆ ಟ್ರೈ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.